ರಾಜ್ಯ ಸರ್ಕಾರದ ಬಜೆಟ್ ವಿರುದ್ಧ ವಿಪಕ್ಷಗಳಿಂದ ತಿರುಗೇಟು. siddaramaiah ಮಂಡಿಸಿದ ಬಜೆಟ್ ನೀರಸವಾಗಿದೆ ಅಂತೇಳಿ ಟಾಂಟು ಕೊಟ್ಟಿದ್ದಾರೆ. ವಿರೋಧ ಪಕ್ಷ ಅಂತಂದ್ರೆ ಒಪ್ಕೊಳ್ಳೋಕ್ಕಾಗತ್ತಾ? ಯಾರಾದರೂ ಅಷ್ಟೇ. ಈಗ siddaramaiah ನವರು ಮೊನ್ನೆ ಕೇಂದ್ರದ ಬಜೆಟ್ ಮಂಡನೆ ಆದಾಗ ಟೀಕೆ ಮಾಡಲಿಲ್ವಾ? ಹಾಗೆ ವಿರೋಧ ಪಕ್ಷಗಳಂತಂದಾಗ ಟೀಕೆಗಳಿರಲೇಬೇಕಾಗತ್ತೆ. ನೀರಾವರಿ ಇಲಾಖೆ ಉತ್ತರ ಕರ್ನಾಟಕದ ಕಡೆಗಣನೆ ಆಗಿದೆ ಅನ್ನುವಂಥ ಆರೋಪವನ್ನು ಮಾಡಿದ್ದಾರೆ. ಅರೆಬರೆ ಗ್ಯಾರಂಟಿಯಿಂದ ರಾಜ್ಯದ ಬೊಕ್ಕಸ ಖಾಲಿಯಾಗಿದೆ. ರಾಜ್ಯದ ಅಭಿವೃದ್ಧಿ ದೃಷ್ಟಿಯಿಂದ ಈ ಸರ್ಕಾರ ವಿಫಲವಾಗಿದೆ. ಸುಮ್ಮನೆ ಕೇಂದ್ರ ಸರ್ಕಾರದ ವಿರುದ್ಧ ಆರೋಪ ಮಾಡ್ತಿದ್ದಾರೆ siddaramaiah. ಪ್ರಗತಿ ರಾಜ್ಯವನ್ನ ಸರ್ಕಾರ ಹಾಳು ಮಾಡಿದೆ ಅಂತೇಳಿ ಬಿಜೆಪಿಯ ನಾಯಕರು ಆರೋಪವನ್ನು ಮಾಡಿದ್ದಾರೆ. ಕಂಪ್ಲೀಟ್ ಇದು ಬೋಗಸ್ ಬಜೆಟ್, ನೀರಸ ಬಜೆಟ್, ನಿರೀಕ್ಷೆಗಳೆಲ್ಲ ಹುಸಿಯಾಯಿತು. ಕೇವಲ ಇದು ತೇಪೆ ಹಚ್ಚುವಂತಹ ಆಯವ್ಯಯ ಅಂತೇಳಿ ಕಿಡಿಕಾರಿದ್ದಾರೆ.
ಬಡವರ ವಿರೋಧಿ, ಮಹಿಳೆ ಮತ್ತು ಯುವಕರ ಒಂದು ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡ್ತಾ ಇರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯವನ್ನ ಕನಿಷ್ಠ ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ತೆಗೆದುಕೊಂಡು ಹೋಗ್ತಕ್ಕಂಥ ಈ ಬಜೆಟ್ ಇದು. ಯಾಕಂದ್ರೆ ಅಭಿವೃದ್ಧಿ ಶೂನ್ಯ ಆಗಿರ್ತಕ್ಕಂಥ ಬಜೆಟ್ ಕೇವಲ ತಮ್ಮ ರಾಜಕೀಯ ಅಸ್ತ್ರವನ್ನಾಗಿ ಈ ಬಜೆಟ್ ಅನ್ನ ಬಳಸ್ಕೊಂಡಿದ್ದಾರೆ. ಕೇಂದ್ರ ಸರ್ಕಾರನ ದೂರೋದ್ರ ಮೂಲಕ ಈ ಬಜೆಟ್ಟಿನ ಒಂದು ಸಂಪೂರ್ಣ ಪಾವತ್ರ ಪಾವಿತ್ರ್ಯತೆಯನ್ನ ಸಂಪೂರ್ಣವಾಗಿ ಹಾಳು ಮಾಡಿದ್ದಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು congress
ರಾಜ್ಯ ಕಂಡಂತ ಅತ್ಯಂತ ಕೆಟ್ಟ ಬಜೆಟ್ ಇದು. ಅಭಿವೃದ್ಧಿಯ ಶೂನ್ಯ, ಹಣಕಾಸಿನ ನಿರ್ವಹಣೆಯಲ್ಲಿ siddaramaiah ಅವರು ವೈಫಲ್ಯವಾಗಿರೋದನ್ನು ಮುಚ್ಚಿಕೊಳ್ಳುವಂತಹ ಪ್ರಯತ್ನ ಈ ಬಜೆಟ್ನಲ್ಲಿ ಆಗಿದೆ. ತಮ್ಮ ವೈಫಲ್ಯವನ್ನು.
ಸನ್ಮಾನ್ಯ siddaramaiah ಅವರು ಇವತ್ತು ಬಡ್ಜೆಟನ್ನು ಮಂಡಿಸಿದ್ದಾರೆ. ಇಡೀ ಕರ್ನಾಟಕದ ಜನ ನಾವೆಲ್ಲರೂ ಕೂಡ ಒಬ್ಬ ಮುಖ್ಯಮಂತ್ರಿಯಾಗಿ ಒಂದು ಘನತೆವೆತ್ತಂಥ ಬಡ್ಜೆಟನ್ನು ಮಂಡನೆ ಮಾಡ್ತಾರೆ. ಇದರಲ್ಲಿ ಯಾವುದೇ ರೀತಿಯಾದ ರಾಜಕೀಯ ಸೋಂಕಿರಲ್ಲ. ಜನರ ದೃಷ್ಟಿಯನ್ನು ಇಟ್ಕೊಂಡು, ಜನರ ಅಭಿವೃದ್ಧಿಯ ದೃಷ್ಟಿ ಇಟ್ಕೊಂಡು.
ತಾಲೂಕುಗಳಲ್ಲಿ ಭೀಕರ ಬರಗಾಲ ಇದೆ ಗೊತ್ತಿದ್ರೂ ಸಹ ಬರಗಾಲದ ಬಗ್ಗೆ ಒಂದು ಶಬ್ದ ಮಾತಾಡಲಿಲ್ಲ, ಅದಕ್ಕೆ ಹಣವನ್ನು ಕೊಡಲಿಲ್ಲ. ಈ ರೀತಿ ರೈತರ ಜೀವನಕ್ಕೆ ಚೆಲ್ಲಾಟ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ.
ಏನು ಟೈಮಿಂಗ್ ಅಲ್ಲ?
ಕೇವಲ ಕಾಲ್ಪನಿಕ ಅಂಕಿಅಂಶಗಳನ್ನು ನೀಡಿ ಕೇಂದ್ರ ಸರ್ಕಾರದಿಂದ ಇನ್ನೂ ಹೆಚ್ಚುವರಿ ಅನುದಾನ ಬರಬೇಕಿತ್ತು ಅಂತ ಸಬೂಬು ಹೇಳುತ್ತಾ ರಾಜ್ಯದ ಜನರನ್ನು ದಿಕ್ಕು ತಪ್ಪಿಸ ಮಾಡುವಂಥ ಕೆಲಸ ಮಾಡಿದ್ದಾರೆ.
siddaramaiah ನವರ ಹದಿನೇ ಹದಿನೈದನೆಯ ದಾಖಲೆಯ ಬಜೆಟ್ ಅಂತಕ್ಕಂಥದ್ದೇನಿದೆ, ಬಹುಶಃ ರಾಜ್ಯದ ಇತಿಹಾಸದಲ್ಲಿ ಮುಂದಿನ ದಿನಗಳಲ್ಲೂ ಹದಿನೈದು ಬಜೆಟ್ಗಳನ್ನು ಮಂಡಿಸ್ತಕ್ಕಂಥ ಆರ್ಥಿಕ ಸಚಿವರು ಬರ್ತಾರೋ ಬರಲ್ವೋ ಗೊತ್ತಿಲ್ಲ ನನಗೆ. ಆದರೆ ಈ ಒಂದು ಆರ್ಥಿಕ ಸಚಿವರಾಗಿ ಸನ್ಮಾನ್ಯ siddaramaiah ಅವರು ನಮ್ಮೆಲ್ಲರಿಗೂ ಹಿರಿಯರೇನಿದ್ದಾರೆ. ಭಾಳ ಅನುಭವ ಅನುಭವಸ್ಥ ಆರ್ಥಿಕ ಸಚಿವರೇ ಇವರು. ಭಾಳ ಅನುಭವಗಳು ಇದೆ, ಆಡಳಿತದ ಪರಿಜ್ಞಾನವೂ ಇದೆ ಅಂತಕ್ಕಂಥದ್ದು ನಾನು ಅನ್ಕೊಂಡಿದ್ದೇನೆ.